ನಾವು ಇಂದು ಮೈಸೂರಿನ ರಾಮಸ್ವಾಮಿ ಸರ್ಕಲ್ನ ವೃತ್ತದಲ್ಲಿ ಪೋಸ್ಟ್ ಬಾಕ್ಸ್ ಹತ್ತಿರ ಪತ್ರ ಚಳವಳಿಯನ್ನ ಘನತ ವ್ಯಕ್ತ ಕರ್ನಾಟಕದ ರಾಜ್ಯಪಾಲರಾದಂಥ ತಾವರ್ ಚಂದ್ ಗೆಹ್ಲೋಟ್ ರವರಿಗೆ ಪತ್ರ ಚಳವಳಿ ಮುಖಾಂತರ ಅವರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಶೋಷಿತ ಸಮುದಾಯಗಳು ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಸಮುದಾಯಗಳ ಸಂಯುಕ್ತಾಶ್ರಯದಲ್ಲಿ ಏನಿವತ್ತು ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ರಾಜಕೀಯ ವಿದ್ಯಮಾನಗಳು ಮತ್ತೆ ಹಗರಣಗಳು, ಭ್ರಷ್ಟಾಚಾರಗಳ ವಿರುದ್ಧ ಏನಿವತ್ತು ನಡೀತಾ ಇದೆ, ಇದರ ವಿಚಾರವಾಗಿ ನಾವು ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನ್ ಮನವಿಯಪ್ಪ ಅಂತಂತಂದ್ರೆ, ತಾವು ದಯವಿಟ್ಟು ಒಂದು ಪಕ್ಷದ ವಕ್ತಾರರಂತೆ ವರ್ತಿಸಬೇಡಿ. ಈ ಒಂದು ರಾಜ್ಯದ ಘನತ ವ್ಯಕ್ತ ಸಂವಿಧಾನದ ಒಂದು ಪೋಸ್ಟ್ ಅಲ್ಲಿ ನಾವು ಇದ್ದೀರಿ. ಈ ಒಂದು ಕಾರಣದಿಂದ ತಾವು ಸಮಾನತೆಯನ್ನ, ಸಮಾಜವಾದ ಸಮಾನತೆಯನ್ನ ಕಾಪಾಡೋ ರೀತಿಯಲ್ಲಿ ತಾವು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಒಂದು ರಾಜಕೀಯ ನಡೆಸುವಂತ ರೀತಿಯಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು. ಎಲ್ಲಾ ಪಕ್ಷಗಳಲ್ಲೂ ಸಹ ಯಾವ್ಯಾವ್ದು ಪಕ್ಷಗಳಲ್ಲಿ ಲೋಕಾಯುಕ್ತರಿಂದ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಅವ್ರಿಗೆಲ್ಲರಿಗೂ ಪ್ರಾಸಿಕ್ಯೂಷನ್ ಅನುಮತಿ ನೀಡಿ. ಯಾಕೆ ತಾವು ಒಬ್ರಿಗೇನೆ ಏಕಾಏಕಿಯಾಗಿ ಸಿದ್ದರಾಮಯ್ಯವ್ರ ಮೇಲೆ ಮಾತ್ರನೇ ಕೊಟ್ಟಿದ್ದೀರಿ, ಬೇರೆಯವ್ರಿಗೆಲ್ಲ ಕೊಡಬೇಕು ಅಂತೇಳಿ ನಾವೆಲ್ಲ ಆಗ್ರಹಿಸ್ತಾ ಇದ್ದೀವಿ. ಏನಾದ್ರೂ ತಾವು ಲೋಕಾಯುಕ್ತ ಬೇರೆ ಬೇರೆ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಚಾರ್ಜ್ ಶೀಟ್ನ ಪರಿಗಣನೆಗೆ ತಗೊಳ್ದೇನೆ ಪ್ರಾಸಿಕ್ಯೂಷನ್ ಕೊಡದೆ ಏನಾದರೂ ತಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ವಕ್ತಾರರಂತೆ ವರ್ತಿಸದೇ ಆದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ತಾವು ಓಡಾಡುವಂಥ ಜಾಗದಲ್ಲಿ ತಮಗೆ ಕಪ್ಪು ಪಟ್ಟಿಯನ್ನು ತೋರಿಸೋ ಮುಖಾಂತರ ತಮ್ಮ ಜಾಗಗಳಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ನನ್ನ ಹೆಸರು ಯೋಗೀಶ್ ಎಸ್ ಉಪ್ಪಾರ್ ಅಂತೇಳಿ, ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ.